ಚಪಾತಿಯಲ್ಲಿ ಏನು ಕಲಸಿ ತಿನ್ನುವುದರಿಂದ ಮಾನವನ ಆರೋಗ್ಯಕ್ಕೆ ಅಪಾಯ? ಎ ಆಲೂ ಕರಿ, ಬಿ ಹಾಲು, ಸಿ ಚಿಕನ್, ಡಿ ಮೊಸರು. ಸರಿಯಾದಂಥ ಉತ್ತರ ಎ ಆಲೂ ಕರಿ. ಬಿಸಿ ನೀರು ಕುಡಿಯುವ ಅಭ್ಯಾಸ ಇರುವ ಜನರಲ್ಲಿ ಯಾವ ಸಮಸ್ಯೆ ಇರುವುದಿಲ್ಲ? ಎ ಹೃದಯಾಘಾತ, ಬಿ ಪಕ್ಷವಾತ, ಸಿ ಅಸ್ತಮಾ, ಡಿ ಮರುಗುಳಿತನ. ಸರಿಯಾದಂಥ ಉತ್ತರ ಎ ಹೃದಯಾಘಾತ. ಬಿಸಿ ನೀರು ಸ್ನಾನ ಮಾಡುವವರಿಗೆ ಯಾವ ರೋಗ ಬರುವುದಿಲ್ಲ? ಎ ಹೃದಯಾಘಾತ, ಬಿ ಪಾರ್ಶ್ವವಾಯು, ಸಿ ನಿದ್ರಾಹೀನತೆ, ಡಿ ಪಕ್ಷವಾತ. ಸರಿಯಾದಂಥ ಉತ್ತರ ಡಿ ಪಕ್ಷವಾತ. ಕಣ್ಣಿನ ದೃಷ್ಟಿಯನ್ನು ಸ್ಪಷ್ಟವಾಗಿ ಕಾಣುವಂತೆ ಮಾಡುವ ಆಹಾರ ಯಾವುದು? ಎ ತೊಗರಿಬೇಳೆ, ಬಿ ಗೋಧಿ, ಸಿ ರಾಗಿ, ಡಿ ಶೇಂಗಾ. ಸರಿಯಾದಂಥ ಉತ್ತರ ಎ ತೊಗರಿಬೇಳೆ. ಕಿಡ್ನಿ ಸಮಸ್ಯೆಯನ್ನು ದೂರ ಮಾಡಲು ಯಾವ ಪಾನೀಯನ್ನು ಕುಡಿಯಬೇಕು? ಎ ಹಾಲು, ಬಿ ನೀರು, ಸಿ ಮ್ಯಾಂಗೋ ಜ್ಯೂಸ್, ಡಿ ತೆಂಗಿನ ನೀರು. ಸರಿಯಾದಂಥ ಉತ್ತರ ಡಿ ತೆಂಗಿನ ನೀರು. ಯಾವುದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ? ಎ ಹಸಿರು ಸೊಪ್ಪು, ಬಿ ಓಟ್ಸ್, ಸಿ ರಾಗಿ ಮುದ್ದೆ, ಡಿ ಮೊಟ್ಟೆ. ಸರಿಯಾದಂಥ ಉತ್ತರ ಎ ಹಸಿರು ಸೊಪ್ಪು. ರಾತ್ರಿ ಯಾವ ಸಮಯದಲ್ಲಿ ಊಟ ಮಾಡಿದರೆ ಉತ್ತಮ? ಎ ಎಂಟು ಗಂಟೆ, ಬಿ ಒಂಬತ್ತು ಗಂಟೆ, ಸಿ ಹತ್ತು ಗಂಟೆ, ಡಿ ಹನ್ನೊಂದು ಗಂಟೆ. ಸರಿಯಾದಂಥ ಉತ್ತರ ಎ ಎಂಟು ಗಂಟೆ. ಯಾವ ಸಮಸ್ಯೆ ಇರುವವರು ಪಪ್ಪಾಯವನ್ನು ತಿನ್ನಬಾರದು? ಎ ರಕ್ತದ ಒತ್ತಡ, ಬಿ ಹೃದಯದ ಸಮಸ್ಯೆ, ಸಿ ಸಕ್ಕರೆ ಕಾಯಿಲೆ, ಡಿ ಅಸ್ತಮಾ. ಸರಿಯಾದಂಥ ಉತ್ತರ ಎ ರಕ್ತದ ಒತ್ತಡ. ನಾವು ಬಳಸುವಂಥ ಟೂತ್ ಬ್ರಷ್ ಎಷ್ಟು ತಿಂಗಳಿಗೊಮ್ಮೆ ಬದಲಾಯಿಸಬೇಕು? ಎ ಎರಡು ತಿಂಗಳು, ಬಿ ಮೂರು ತಿಂಗಳು, ಸಿ ಆರು ತಿಂಗಳು, ಡಿ ಒಂಬತ್ತು ತಿಂಗಳು. ಸರಿಯಾದಂಥ ಉತ್ತರ ಬಿ ಮೂರು ತಿಂಗಳು. ಮಲಗುವ ಮುನ್ನ ಯಾವ ಬೇಕರಿ ಪದಾರ್ಥವನ್ನು ತಿನ್ನಬಾರದು? A bread, B cake, C chips, D jalebi. ಸರಿಯಾದಂಥ ಉತ್ತರ ಸಿ ಚಿಪ್ಸ್. ಯಾವ ವಿಟಮಿನ್ ಹೆಚ್ಚಾಗಿ ಸೇವನೆ ಮಾಡುವುದರಿಂದ ಹೃದಯವು ಆರೋಗ್ಯವಾಗಿರುತ್ತದೆ? A vitamin D, B vitamin C, C vitamin K, D vitamin B. ಸರಿಯಾದಂಥ ಉತ್ತರ ಎ ವಿಟಮಿನ್ ಡಿ. ನೇರಳೆ ಹಣ್ಣು ಸೇವನೆ ಮಾಡಿದ ನಂತರ ಯಾವುದನ್ನು ಸೇವನೆ ಮಾಡಬಾರದು? ಎ ಜೇನುತುಪ್ಪ, ಬಿ ಹಾಲು, ಸಿ ಅರಿಶಿಣ, ಡಿ ಅಣಬೆ.
ಸರಿಯಾದಂಥ ಉತ್ತರ ಹಾಲು ಮತ್ತು ಅರಿಶಿಣ. ಹಸಿ ಕೋಳಿ ಮೊಟ್ಟೆಯನ್ನು ಕುಡಿಯೋದರಿಂದ ಏನಾಗುತ್ತದೆ? ಎ ಮಲಬದ್ಧತೆ, ಬಿ ಮೂಳೆಗಳಿಗೆ ಬಲ, ಸಿ ಹೃದಯಕ್ಕೆ ಆರೋಗ್ಯ, ಡಿ ಮೇಲಿನ ಎಲ್ಲವೂ. ಸರಿಯಾದಂಥ ಉತ್ತರ ಬಿ ಮೂಳೆಗಳಿಗೆ ಬಲ. ತಲೆಗೆ ಸೋಪನ್ನು ಬಳಸುವುದರಿಂದ ಏನಾಗುತ್ತದೆ? ಎ ಕೂದಲು ಬೆಳ್ಳಗಾಗುತ್ತವೆ, ಬಿ ಡ್ಯಾಂಡ್ರಫ್ ಆಗುತ್ತದೆ, ಸಿ ಕೂದಲು ಉದುರುವುದು, ಡಿ ಗುಳ್ಳೆಗಳಾಗುತ್ತವೆ. ಸರಿಯಾದಂಥ ಉತ್ತರ ಎ ಕೂದಲು ಬೆಳ್ಳಗಾಗುತ್ತವೆ. ಮಲಗುವಾಗ ಹೊದಿಕೆಯು ಪೂರ್ತಿಯಾಗಿ ಹೊಚ್ಚಿಕೊಂಡು ಮಲಗುವುದರಿಂದ ಯಾವ ರೋಗ ಬರುತ್ತದೆ? ಎ ಪಾರ್ಶ್ವವಾಯು, ಬಿ ಕೀಲು ನೋವು, ಸಿ ಚರ್ಮವ್ಯಾಧಿ, ಡಿ ಮೆದುಳು ಹಾನಿ. ಸರಿಯಾದಂಥ ಉತ್ತರ ಡಿ ಮೆದುಳು ಹಾನಿ.